ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ಅಂದ್ರೆ ಇವತ್ತು ಇಪ್ಪತ್ತಾರನೇ ತಾರೀಕು ಗುರುವಾರ. ನಿನ್ನೆನೂ ಲೋಡ್ ಆಗಲಿಲ್ಲ, ಲೋಕಲ್ನವರು ಫೋನ್ ಮಾಡಲಿಲ್ಲ. ಇವತ್ತು ಲೋಡ್ ಆಗ್ಬೋದು. ಕಂಪ್ನಿಗೆ ಹೊಂಟೇನಿಗೆ ಮನೆ ಕಡೆಯಿಂದ ಸೀದಾ ದರ್ಗಾಕ್ಕೆ ಹೋಗಿ ದರ್ಗಾಕಿಂದ ಕಂಪ್ನಿಗೆ ಹೋಗ್ಕೊಂಡು ನೋಡ್ರಿ. ಈಗ ಬರ್ರಿ ಹೋಗೋಣ ಕಂಪನಿ ಕಡೆ. ಕಂಪ್ನಿಗಂತೂ ಬಂದೇನಿ, ಇನ್ನೂ ಏನೂ ಲೋಡಿಂಗ್ ಬಂದಿಲ್ಲ. ಕೇಳೇನಿ ಅಕ್ಕವು ಅಂತಂತಂದಾರ. ನೋಡೋಣ ಇವತ್ತು ಸಾಯಂಕಾಲ ಮಟ್ಟ ಆದ್ರೆ ಚಲೋ ಆಕೈತಿ ಲೋಡಿಂಗ್. ನೋಡೋಣ ಏನು ಮಾಡ್ತಾರೋ ಏನು ಮಾಡ್ರಿ ಅಂತೇಳಿ ನೋಡೋಣ ಬಾ. ಆರ್ಡ್ರ್ ಇನ್ನೂ ಬಂದಿಲ್ಲ, ಆರ್ಡ್ರ್ ಬಂದ್ರೆ ಮಾಡ್ತಾರೆ ಅಂತ ಅಂದಾರ. ನೋಡೋಣ ತಡ್ರಿ. ಗುರುವಾರ ದಿನ ಗಾಡಿ ಲೋಡಿಂಗ್ ಈಗ ಬಂದೈತಿ, ಅದು ಬೆಳಗಾವ್ ಅಂತಂತಂದಾರ. ಹಚ್ಚೇನಿ ಗಾಡಿ, ಅಲ್ಲಿ ಹಚ್ಚೇನಿ ಗಾಡಿ, ಗಾಡಿ ಲೋಡ್ ಮಾಡ್ತೇವೆ ಅಂದಾರಿಗೆ. ನೋಡೋಣ ಬರ್ರಿ ಮಾಡ್ತಾರೆ. ಗಾಡಿ ಹಚ್ಚೇನಿ. ಹಾಂ, ಬೆಳಗಾವ ಅದು ಟಾಟಾ ಏಸಿದಂತ ಸುಮ್ಮ ಮತ್ತೆ ಈಗ ಮು ಮತ್ತೇನು ಮಾಡ್ತಿ ಅದಕ್ಕೆ ಸುಮ್ಮ ಹೋಗಿ ಸಾಕಲ್ಲ.
ಯೂಟ್ಯೂಬರ್ ಮಾಡು.
ಮತ್ತು ಮಾಡಾತೀನಿ ಯಾರು ಗಾಡಿ ಅಂತೂ ಹಚ್ಚೇನಿ. ಮಾಲು ತೆಗಿತಾರ.
ದೊಡ್ಡ ಒಬ್ಬರು ನಿಂತ್ಕೋರಿ.
ಲೋಡಿಂಗ್ ಮಾಡಾತಾರ.
ಮುಂದಿಬ್ರು ಹಿಂದೊಬ್ರು ನೀನ ಅವ್ನ್ ಕಲ್ತಾವ್ ಎರಡು. ಇದು ಬರ್ತೀನಿ, ಬರ್ತಾನೆ ಇದೊಂದು ಕೊಟ್ಟು. ವಿಡಿಯೋ ಚಲೋ ಆತ್ಪ.
ಹ್ಞೂ
ಆ ಲೋಕೇಶ್ ಟಿವಿ ಕ್ಯಾಬಿನೆಟ್ ವಾಲ್ನೆಟ್ ಒಂದು. ಹಾ, ಅದನ್ನ ನೋಡಪ್ಪ. ಹಾ, ವೆಂಟೌನ್ ಒಂದು.
ಕೊಡೋಣ.
ಜೂಲಿಯನ್ ಒಂದು. ಸ್ಟಾರ್ ಕನ್ನ ಮೂರು ಮಂದಿ ಅದಾರ.
ಹಿಂಗೆ ಮಾಡಿ ಮತ್ತೆ ಕೈಗೆ ಹಿಡಿದು.
ಇಲ್ಲ ಇಲ್ಲ ಇಲ್ಲ, ನಾ ಅದಕ್ಕೆ ಹ್ಞೂ
ಒಂದು ಕೈ ಕಾಲು ಬರ್ತದ.
ನೋಡ್ರಿ,
ಹ್ಞೂ ಹ್ಞೂ ಹಂಗೆ ಬರೋಣ ಕೈಗೆ.
ಹೌದಿಲ್ಲ? ಗಾಡಿ ಲೋಡ್ ಆತು, ಟಾರ್ಪಲ್ ಹಾಕೇವಿ ಬೆಳಗಾವ. ಇನ್ನೊಂದು ಗಾಡಿನೂ ಲೋಡ್ ಆಗೈತಿ.
ಏ ಇದ್ರೆ ಬಿಡಂಗಿಲ್ಲ ನಾವು,
ಮುತ್ಯಾನ ಗಾಡಿ ಒಂದು ಗುಲ್ಬರ್ಗ.
ಯಾವ
मैं बात कर लिया उसमें लगा था मैं बात कर रहा था, अच्छा नहीं लगता। हाँ आमदनी उठा तो इसकी
तो पर्स पर्स लेके आइसो अनि फोनको ಫೋಟೋ ಮಾಡಿ
ಏನ
ಹೇಳಿನಣ್ಣ ನಮ್ಮನಿಗೆ ಏನಿಬಾರ್ದ.
ಆಗಲೇ ಅಲ್ಲಿ ನೋಡಿದ್ರ ಅವ ನಿನಗೆ ಕಾಲು ಮುರಿತಾವ ನೀನು ಅಂತ. ಅವ ಒಬ್ಬ ಬಂದಂದ್ರ ನೀ ಸಾಯೋ ನಾನು ಹೇಳ್ರಿ.
ಹ್ಞೂ
ನಾ ಸಿರಿಪತ್ತ ಹೇಳೋಕಿನ ಮೊದಲು ನಾ ಹೋಗಂಗಿಲ್ಲ, ಹಿಂಗೆ ಕೈ ಮಾಡಿಬಿಟ್ಟೆ. ಏ ಒಳ್ಳೆನಾಗ್ತಾನ ಅವನು.
ನಾನು ನಿನ್ಕಿಂತ ಮೊದಲ ಒಲ್ಲೆ ಅಂದಾನವ ಅಂತೇಳಿ ಅಂದಿದ್ದಿಲ್ಲ. ನೀ ಇದೊಂದು ಜಾತ ಅಂದು ಹೋಗಂಗಿಲ್ಲ ಅಂದಾನವ ಅಂತಂದೆ ನಾನು. ನಿನ್ಕಿಂತ ಮೊದಲೇ ಹೇಳೇನು.
ಮುತ್ಯಾನ ಗಾಡಿನೂ ಲೋಡ್ ಆತು. ಇದು ಒಂದು ಗಾಡಿ ದಾವಣಗೆರೆ. ನಮ್ಮ ಗಾಡಿ ಇವತ್ತೇ ಬೆಳಗಾವಿಗೆ ಲೋಡ್ ಆಗೈತಿ. ಬಿಲ್ ಅದು ಎಲ್ಲ ತೊಗೊಂಡಿನಿ. ಸೀದಾ ಬೆಳಗಾವಿಗೆ ಹೋಗಿ ಖಾಲಿ ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್.